ಇಷ್ಟು ದೊಡ್ಡ ಹಿಂದುತ್ವದ ಒಂದು ಇಲ್ಲಿಯ ಪ್ರತಿಪಾದಕರು ಇರುವಂಥ ಒಂದು ಪ್ರದೇಶದಲ್ಲಿ ಒಬ್ಬರನ್ನು ಕನ್ವಿನ್ಸ್ ಮಾಡಿ ಮದುವೆ ಮಾಡಿಸ್ಲಿಕ್ಕೆ ಆಗುವುದಿಲ್ಲ ಅಂತ ಆದರೆ ಇವರು ಯಾರನ್ನು ಮೆಚ್ಚಲಿಕ್ಕೆ ಇರುವುದಂತ ಹೇಳಿ. ಇವರು ಎಷ್ಟೋ ಜನರನ್ನು ಹೋಗಿ ಮುಂದೆ ಹೋಗಿ ಭಾಷಣ ಮಾಡ್ತಾರಲ್ಲ, ಇವರಿಗೆ ಇವರದೇ ಕಮ್ಯುನಿಟಿಯವರಲ್ಲಿ ಒಂದು ಸಮಸ್ಯೆ ಆಗಿದೆ. ಅವರನ್ನೇ ಸರಿ ಮಾಡಲಿಕ್ಕೆ ಇವರಿಗೆ ಆಗದಿದ್ದರೆ ಇವರಿನ್ನು ಯಾರಿಗೆ ಭಾಷಣ ಮಾಡುವುದು? ಮೊನ್ನೆ ನಮ್ಮ ಪುತ್ತೂರಿನ ಶಾಸಕರಿಗೆ ಕೋಲಿ ಅಂಕದ ವಿಚಾರದಲ್ಲಿ ಪೊಲೀಸರು ಕಾಲರ್ ಪಟ್ಟಿ ಹಿಡಿಲಿಕ್ಕೆ ಹೇಳ್ತಾ ಇದ್ದಾರೆ. ಹೇಳಿ ಅಲ್ಲ, ಇವರಿಗೆ ಅಷ್ಟು ದಮ್ಮು ತಾಕತ್ತಿದ್ರೆ ಕೃಷ್ಣ ಜಯರವರ ಕಾಲರ್ ಪಟ್ಟಿ ಹಿಡಿದುಕೊಂಡು ಮದುವೆ ಮಾಡಲಿಕ್ಕೆ ಹೇಳಿ ಅವರು. ಅವರಿಗೆ ಪೊಲೀಸರ ಕಾಲರ್ ಪಟ್ಟಿ ಹಿಡಿಸಲಿಕ್ಕೆ ಆಗ್ತದೆ ಅಂತ ಆಗೋದಾದರೆ, ಹೇಳಿಕೆ ಕೊಡುವುದಕ್ಕೆ ಆಗ್ತದೆ ಅಂತ ಆದರೆ ಯಾಕೆ ಕೃಷ್ಣ ಜಯರವರವರ ಕಾಲರ್ ಪಟ್ಟಿ ಹಿಡಿಲಿಕ್ಕೆ ಇವರು ಆಜ್ಞೆ ಮಾಡುವುದಿಲ್ಲ? ಇವರಿಗೆ ವಿಧಾನಸೌಧದಲ್ಲಿ ಬೇರೆಲ್ಲ ಮಾತುಕತೆ ಮಾಡಲಿಕ್ಕೆ ಆಗ್ತದೆ. ಒಂದು ತಮ್ಮ ಊರಿನಲ್ಲಿ ಇಷ್ಟು ದೊಡ್ಡ ಸಮಸ್ಯೆ ಆಗಿದೆ, ಪ್ರಕರಣ ಆಗಿದೆ, ಇದನ್ನು ಯಾವುದೇ ಎಲ್ಲಿ ಕೂಡ ಮಾತಾಡದೆ ಮಾತಾಡುವವರನ್ನು ಅವರಿಗೆ ಅದು ಬೇಡದ ವಿಚಾರ ಅಂತ ಹೇಳುವುದಾದರೆ ಇವರು ಯಾರ ಜನಪ್ರತಿನಿಧಿ? ಇಲ್ಲಿ ಸಣ್ಣ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಬರೆದರೆ ಗಲ್ಫ್ನಿಂದ ತರ್ಕೊಂಡು ಇಲ್ಲಿ ಒಳಗಾಕುವಂಥ ಪರಿಸ್ಥಿತಿ ನಮ್ಮ ಕಾನೂನಲ್ಲಿದೆ, ವ್ಯವಸ್ಥೆ ಇದೆ. ಕೈಗೆ ಮಗು ಕೊಟ್ಟವನನ್ನು ಇನ್ನೂ ಕೂಡ ಒಳಗಡೆ ಇನ್ನೂ ಮಾಡ್ಬೋದಲ್ಲ, ಬೇಲ್ ಕ್ಯಾನ್ಸಲೇಷನ್ಗೆ ಹೋಗ್ಬೋದಲ್ಲ, ಇನ್ನೂ ಕೂಡ ಹೋಗಲಿಲ್ಲ. ನಾವು ಈಗ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದರು, ಅವರನ್ನು ಇನ್ನೂ ಕೂಡ ಒಂದು ಸ್ಕೂಲಿಂದ ಸಸ್ಪೆಂಡ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಎಷ್ಟು ನಮ್ಮ ಸ್ವಾಮಿ ವಿವೇಕಾನಂದ ಅಂತ ಆ ಮಹಾನ್ನರ ಹೆಸರನ್ನು ಇಟ್ಟುಕೊಂಡಂಥ ಒಂದು ವಿದ್ಯಾಸಂಸ್ಥೆ, ಆ ಹೆಸರಿಟ್ಟಿದ್ದಾರೆ, ಅಲ್ಲಿ ಪ್ರತಿಮೆ ಪ್ರತಿಷ್ಠಾಪಿಸಿದ್ದಾರೆ. ಸ್ವಾಮಿ ವಿವೇಕಾನಂದರವರು ಒಂದು ಹೇಳಿದಂಥ ಒಂದು ಮಾತಿದೆ, there is no hope for that family and country who disrespect the woman ಅಂತೇಳಿ. ಇಂಥ ಒಂದು ಅತ್ಯುತ್ತಮವಾದಂಥ ಮಾತು ಹೇಳಿಕೊಟ್ಟಂಥ ಸ್ವಾಮಿ ವಿವೇಕಾನಂದರವರ ಆ ವಿದ್ಯಾಸಂಸ್ಥೆಯಲ್ಲಿ ಈ ರೀತಿಯಾದಂಥ ದಿನನಿತ್ಯ ಒಂದೊಂದು ಕಂಪ್ಲೇಂಟ್ ಅಲ್ಲಿಂದ ಬರ್ತಾ ಇದೆ. ಇಷ್ಟರವರೆಗೆ ಆಗಿ ಅವನನ್ನು ಒಂದು ಆ ಕಾಲೇಜಿಂದ ಡಿಬಾರ್ ಮಾಡಲಿಕ್ಕೆ ಆಗಲಿಲ್ಲ ಅಂತ ಆಗೋದಾದರೆ ಇವರು ಇಂಥ ಒಂದು ಒಳ್ಳೆಯ ವ್ಯಕ್ತಿತ್ವದ ಉಳ್ಳಂಥ ಒಂದು ಹೆಸರನ್ನು ಯಾಕೆ ಅಲ್ಲಿ ಇಟ್ಟಿರುವಂಥದ್ದು? ಆ ಹೆಸರಿಗೂ ಆ ಕಾಲೇಜಿಗೂ ಯಾವುದೇ ಒಂದು ಸಂಬಂಧ ಇಲ್ಲದಂಥ ಒಂದು ವ್ಯವಸ್ಥೆ. ಈ ಕುಟುಂಬದ ಜೊತೆ ಯಾರು ಇಲ್ಲದಾಗ ನಾವು ನಿಂತಿದ್ದೆವು. ನಾವು ನಿಂತ ನಂತರ ಎಲ್ಲರೂ ಹೋಗಿದ್ದಾರೆ, ಈಗ ಪುನಃ ಯಾರಿಲ್ಲ. ನಿನ್ನ ಮೊನ್ನೆ ಅವರೇ ಹೇಳಿದರು, ಪಾಪ ಯಾರು ಬರ್ತಾ ಇಲ್ಲ, ಈಗ ನಾನು ಏಕಾಂಗಿಯಾಗಿದ್ದೇನೆ, ನನ್ನ ಜೊತೆ ಈಗ ಒಂದಿಬ್ಬರು ಬಿಟ್ಟರೆ ಬೇರೆ ಯಾರು ಬರ್ತಾ ಇಲ್ಲ ಅಂತೇಳಿ. ನಾವು ಕೂಡ ಕಾದು ಕೂಲಿತೇವೆ, ಯಾರಾದರೂ ನ್ಯಾಯ ಕೊಡ್ತಾರಾ, ಏನು ಮಾಡ್ತಾರಾ, ನಾವು ಹೋದರೆ ಸಮಸ್ಯೆ ಇದೆಯಲ್ಲ, ನಾವು ಹೋಗೋದು ಬೇಡ, ಅವರಿಗೆ ನ್ಯಾಯ ಬೇಕಾಗಿದೆ. ನಾವು ರಾಜಕೀಯ ಮಾಡೋಕ್ಕೋಸ್ಕರ ನಮ್ಮ ಜಿಲ್ಲಾಧ್ಯಕ್ಷ ಹೇಳಿದರು, ನಾವು ರಾಜಕೀಯಕ್ಕೋಸ್ಕರ ನಾವು ಪ್ರತಿಭಟಿಸುವುದಲ್ಲ, ಅಲ್ಲಿ ಅವರಿಗೆ ನ್ಯಾಯ ಬೇಕಾಗಿದೆ, ಆ ಇವತ್ತಿಗೆ ನ್ಯಾಯ ಬೇಕಾಗಿದೆ. ನಾವು ಮುಂದಿನ ದಿವಸಗಳಲ್ಲಿ ಈ ಹೋರಾಟಕ್ಕೆ ಪರಿಪೂರ್ಣವಾಗಿ ಭಾಗಿಯಾಗ್ತೇವೆ. SDPI ಈ ಒಂದು ಸಮಸ್ಯೆದ ಪರಿಹಾರಕ್ಕೆ ಪರಿಪೂರ್ಣವಾಗಿ ಭಾಗಿಯಾಗುತ್ತೇವೆ. ಮುಂದಿನ ದಿನಗಳಲ್ಲಿ ಈ ಕುಟುಂಬವನ್ನು ನಾವು ವಿಧಾನಸೌಧದ ಬಾಗಿಲ ಹೊರಗಡೆ ಕೂತ್ಕೊಂಡು ಕೂಡ ಪ್ರತಿಭಟಿಸಲಿಕ್ಕೆ ನಾವು ಒಂದು ಯೋಚನೆಯನ್ನು ಮತ್ತು ಈ ಒಂದು ಸಂದರ್ಭದಲ್ಲಿ ನಾವು ಹೇಳಿಕೆ ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.